ಪತಂಜಲಿ ಯೋಗಪೀಠದ ಆಶ್ರಮದಲ್ಲಿ ಪತಂಜಲಿ ಯೋಗ ಸಮಿತಿ ಮತ್ತು ಸಂಜೀವಿನಿ ಯೋಗ ಟ್ರಸ್ಟ್ ಲಿಂಗಸೂರು ವತಿಯಿಂದ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತಾರಾಷ್ಟ್ರೀಯ ಯೋಗ ದಿನ ಆಯೋಜಿಸುವ ಯೋಗ ಮಹೋತ್ಸವ 21 ಜೂನ್ 2024ರಂದು ಲಿಂಗಸೂರಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಿತು. ಈ ಯೋಗ ಮಹೋತ್ಸವದಲ್ಲಿ ಅಮರೇಶ್ ಯಾದವ್, ತಾಲೂಕು ಪಂಚಾಯಿತಿ ಇಒ ಹುಂಬಣ್ಣ ರಾಠೋಡ್, ತಾಲೂಕು ಶಿಕ್ಷಣಾಧಿಕಾರಿಗಳು ಚಂದ್ರಶೇಖರ್ ಇಜೇರ್, ಶಿಕ್ಷಕರು ಪರಶುರಾಮ ಕೆಂಬಾವಿ, ಬಸವಲಿಂಗಯ್ಯ ಹಿರೇಮಠ್, ಯೋಗ ಶಿಕ್ಷಕರು ಹಾಗೂ ಇನ್ನಿತರರು ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, KishkindhaTv, ಲಿಂಗಸೂರು.
ಶರೀರದ ಪ್ರತಿಯೊಂದು ಭಾಗಗಳನ್ನು ಪ್ರತ್ಯೇಕವಾಗಿ ಗಮನಿಸ್ತಾ ಸಂಕಲ್ಪಪೂರ್ವಕ ಅವುಗಳನ್ನು ಸಡಿಲಗೊಳಿಸ್ತಾ ಬರೋಣ. ಪೂರ್ಣ ವಿಶ್ರಾಂತಿ, ಪೂರ್ಣ ಪ್ರಸನ್ನತಾ, ಪೂರ್ಣ ಹಗುರತಾ, ಪೂರ್ಣ ತನ್ಮಯತಾ, ಪೂರ್ಣ ಏಕಾಗ್ರತಾ. ಸಹಜ ಉಸಿರಾಟದಿಂದ ಎದೆ ವಿಶಾಲಗೊಳ್ತಾ ಇದೆ. ಎದೆ ವಿಶಾಲ ಮತ್ತು ಸಹಜ ದೀರ್ಘ ಉಸಿರಾಟದಿಂದ ಮನಸ್ಸು ಸಮಾಧಾನ ಆಗ್ತಾ ಇದೆ. ಸಹಜವಾಗಿ ಎರಡು ಕೈಗಳನ್ನು ಉಜ್ಜೋಣ. ಅಲ್ಲಿ ಸಿಗುವಂಥ ಬಿಸಿ ಶಾಖವನ್ನು ಭಗವಂತನ ದಿವ್ಯ ಅನುಗ್ರಹ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜಗತ್ತಿನ ಸಾಕಷ್ಟು ದೇಶಗಳಲ್ಲಿ. ದೀರ್ಘ ಉಸಿರಾಟ, ಪ್ರಾಣವಾಯು ಸಂಚಾರದಿಂದ ಶರೀರಕ್ಕೆ ಚೈತನ್ಯ. ಇಲ್ಲೂ ಕೂಡ ಎಲ್ಲ ಜೀವಕೋಶಗಳಿಗೆ ಜೀವಾಮೃತ ಪ್ರಾಪ್ತಿಯಾಗುತ್ತೆ. ಬನ್ನಿ, ದೀರ್ಘವಾಗಿ ಉಸಿರಾಟವನ್ನು ಮಾಡೋಣ. ಸಹಜ ದೀರ್ಘ ಉಸಿರಾಟ, ಯಥಾ ಸಾಮರ್ಥ್ಯ, ಯಾವುದೇ ಒತ್ತಡ ಬಲವಂತವಿಲ್ಲದೆ ಪ್ರಾಣಾಯಾಮ. ಆಮ್ಲಜನಕದ ಪೂರೈಕೆ, ಆಮ್ಲಜನಕದ ಪೂರೈಕೆಯಿಂದ, ಆಮ್ಲಜನಕದ ಕೊರತೆಯಿಂದ ಆಗಿರುವಂಥ ಎಲ್ಲ ಸಮಸ್ಯೆಗಳಿಗೆ ಸಮಾಧಾನ. ವಿಶೇಷವಾಗಿ ಶ್ವಸನ ಕ್ರಿಯೆಗೆ ಸಂಬಂಧಪಟ್ಟಂಥ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ. ಬನ್ನಿ ಈಗ.
ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನ್ 21, 2015ರಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ದೇಶಾದ್ಯಂತ ಮತ್ತು ನಮ್ಮ ರಾಷ್ಟ್ರಾದ್ಯಂತ ಮತ್ತು ನಮ್ಮ ಜಗತ್ತಿನಾದ್ಯಂತ ಆಚರಣೆ ಮಾಡಿಕೊಂಡು ಬರ್ತಾ ಇದ್ವಿ. ಇದು ಕೇವಲ ಜೂನ್ 21ಕ್ಕೆ ಸೀಮಿತ ಆಗದೆ ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತೇಳಿ ನಮಗೆ ನಮ್ಮ ಇಲ್ಲಿವರೆಗೆ ಹೇಳ್ಕೊಟ್ಟಂಥ ಯೋಗ ಗುರು ಶ್ರೀ ಬಸವಲಿಂಗ ತಾತನವರಿಗೆ ನಾವು ನೀವೆಲ್ಲರೂ ಕೂಡ ಮಾಡ್ತಾಯಿದ್ವಿ. ಈ ಯೋಗ ಅಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಶಾರೀರಿಕವಾಗಿ, ಬೌದ್ಧಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸೇರಿಸುವಂಥ, ಕೂಡಿಸುವಂಥ ಕೆಲಸ. ಅಂದರೆ ನಮ್ಮ ದೇಹದಲ್ಲಿ ಸಮತೋಲನ ತರುವಂಥ ನಿಟ್ಟಿನಲ್ಲಿ ನಮ್ಮ ರೋಗದಿಂದ ಮುಕ್ತನಾಗುವುದಕ್ಕೆ ಮತ್ತು ಯೋಗದಿಂದ ನಾವೆಲ್ಲರೂ ಮಾನಸಿಕವಾಗಿ ಶಾರೀರಿಕವಾಗಿ ಸದೃಢ ಆಗುವುದಕ್ಕೆ ಇದೊಂದು ಸಾಧನ. ಈ ಸಾಧನವನ್ನು ಪ್ರತಿನಿತ್ಯ ನಾವು ಅಳವಡಿಸಿಕೊಳ್ಳೋದ್ರಿಂದ ನಾವೆಲ್ಲರೂ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವುದು ಮತ್ತು ಸ್ವಸ್ಥ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೋದು ಅಂತ ಹೇಳ್ಕೊಟ್ಟಂಥ ಒಂದು ಬಾರಿ ಅಭಿನಂದನೆಯನ್ನು ತಿಳಿಸಿ, ತಾವೆಲ್ಲರೂ ದಿನನಿತ್ಯ ಈ ಆಚರಣೆಯನ್ನು ಮಾಡಬೇಕಂತೇಳಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ದಿನದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಲಿಂಗಸೂರಿನ ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಅಮರೇಶ್ ಸರ್ ಅವರೇ, ಈ ಯೋಗ ಸಮಿತಿಯ ಅಧ್ಯಕ್ಷರೇ, ನಮ್ಮ ಲಿಂಗಸೂರು ತಾಲೂಕಿನ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮ್ಮಣ್ಣ ರಾಠೋಡ್ ಸರ್ ಅವರೇ, ಯಾವತ್ತು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂಥ ಯೋಗ ತರಬೇತಿಯನ್ನು ನೀಡಿರ್ತಕ್ಕಂಥ ಬಸವಲಿಂಗ ಸ್ವಾಮಿಗಳವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರೇ ಮತ್ತು ಬಂಧುಗಳೇ.